ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದ್ಯಾ? ಈ ಹಿಂದೆ ಈ ತರದ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ಹೌದು ಒಪ್ಪಂದ ಆಗಿದೆ ಅನ್ನುವಂಥ ರೀತಿಯ ಕೆಲವರು ಹೇಳ್ತಾ ಇದ್ದಂಥದ್ದೇ ಹೆಚ್ಚು. ಆದ್ರೆ ಈಗ ಇಂಥ ಚರ್ಚೆಯನ್ನ ಸಿಎಂ ಸಿದ್ದರಾಮಯ್ಯ ಅಲ್ಲಗೆಳೆದಿದ್ದಾರೆ. ನಮ್ಮ ನಡುವೆ ಯಾವುದೇ ಒಪ್ಪಂದ ಆಗಿಲ್ಲ, ಹೈಕಮಾಂಡ್ ತೀರ್ಮಾನದಂತೆ ನಡೆದುಕೊಳ್ತೀವಿ ಅಂತ ಸಿಎಂ ಸ್ಪಷ್ಟಪಡಿಸಿದ್ದಾರೆ.
ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ನಮ್ಮ ನಡುವೆ ಒಂದು ಒಪ್ಪಂದ ಆಗಿದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸರ್.
ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದರಂತೆ ನಡ್ಕೊಳ್ಳೋದು ನಾವು.
ಒಪ್ಪಂದ ಏನಿಲ್ಲ, ಹೈಕಮಾಂಡ್ ಹೇಗೆ ಹೇಗೆ ಹೇಳುತ್ತೋ ಹಾಗೆ ನಡ್ಕೋತೀವಿ.
ಆಯಿತು, ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದ್ದೆ ಫೈನಲ್ಲು. ನಮ್ಮ ಸಿ ಎಮ್ ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಆಗತ್ತೆ ಸರ್.
ಈಗ ಅವ್ರು ಅವ್ರೇನು ಹೇಳ್ತಾರೆ ನಾವು ಫೈನಲ್ಲು, ಸಿ ಎಮ್ ಏನು ಹೇಳ್ತಾರೆ ಅದಕ್ಕೆ ಫೈನಲ್ಲು,
ಬೇರೆ ಏನು ತಕರಾರಿಲ್ಲ ತಮ್ಮದು,
ತಕರಾರಿಲ್ಲ. ಸಿ, ನಾನು ಯಾವತ್ತೂ I am always loyal to the chair, I am loyal loyal to the party. ಈಗ ಸಿ ಎಮ್ ಹೇಳಿದಾರಲ್ಲ, no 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 question, no discussion, no debate.
No pain.
ನಾವು ಪ್ರತಿನಿಧಿ ಪ್ರಮೋದ್ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಮೋದ್, ಹಿಂದೆ ಎಲ್ಲ ಈ ವಿಚಾರ ಬಹಳ ಪ್ರಸ್ತಾಪ ಆದಂತ ಸಂದರ್ಭದಲ್ಲಿ ಹಲವು ಮಂದಿ ಹೌದು ಒಪ್ಪಂದ ಆಗಿದೆ ಅನ್ನುವಂತ ರೀತಿಯಾಗಿ ಹೇಳ್ತಾ ಇದ್ದಂತವರೇ ಹೆಚ್ಚು. ಆದ್ರೆ ಈಗ ಸಿಎಂ ಕಡ್ಡಿ ತುಂಡು ಮಾಡ್ದಂಗೆ ಹೇಳಿದ್ದಾರೆ, ಏನ್ ಒಪ್ಪಂದ ಕೂಡ ಆಗಿಲ್ಲ, ಬಟ್ ಹೈಕಮಾಂಡ್ ಹೇಳ್ದಂಗೆ ನಾವು ನಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಬಟ್ ಡಿ ಕೆ ಶಿವಕುಮಾರ್ ಅವರು ಏನು ಒಪ್ಪಂದ ಆಗಿಲ್ಲ ಮತ್ತೊಂದು ಅನ್ನುವಂಥ ರೀತಿಯಾಗಿ ಯಾವುದು ತಕರಾರು ತೆಗ್ದಿಲ್ಲ, ಸಿಎಂ ಹೇಳಿದ್ದಕ್ಕೆ ರೈಟ್ ಅನ್ನುವಂಥ ರೀತಿಯಾಗಿ ಹೇಳಿದ್ರು ಕೂಡ ಇದರ ಒಳಾರ್ಥಗಳು ಏನೇನು ಇರ್ಬೋದು ಅನ್ನುವಂಥದ್ದು, ಜೊತೆಗೆ ಈ ಪವರ್ ಶೇರಿಂಗ್ ಅನ್ನುವಂಥದ್ದು ನಿಧಾನವಾಗಿ ಹೇಗೆ ಮುನ್ನೆಲೆಗೆ ಬರ್ತಾ ಇದೆ ಈ ಕಾಂಗ್ರೆಸ್ನಲ್ಲಿ ಅಂತ ಈ ಬೆಳವಣಿಗೆಗಳು ಹೇಳ್ತಾ ಇದೆ ಪ್ರಮೋದ್.
ಮಲ್ತೇಶ್, ಬಹುಶಃ ಈ ಮಾತುಗಳನ್ನ D C M D K Shivakumar ಅವರು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಅಂದ್ರೆ ಒಪ್ಪಂದ ಆಗಿದೆ ಅಥವಾ ಈಗ ಮುಖ್ಯಮಂತ್ರಿಗಳವರ ಹೇಳಿಕೆಗೆ ನೇರವಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಆಡಿರುವಂತಹ ಮಾತುಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ ಮಾತುಗಳೇ ಅದಕ್ಕೆ ಒಂದು ರೀತಿಯಂತ ಉತ್ತರ ಅನಿಸ್ತಾ ಇದೆ. ಯಾಕೆಂದ್ರೆ ಅವ್ರು ಏನ್ ಹೇಳ್ತಾರೋ ಅದೇ ಫೈನಲ್ ಅನ್ನುವಂಥ ಮೂಲಕ, ಅಂದ್ರೆ ಯಾವುದೇ ನಡೆಯನ್ನ ತಮ್ಮ ಕಾರ್ಡನ್ನ ಅವರು ಪ್ರದರ್ಶನ ಮಾಡದೆ ಏನ್ ಹೇಳ್ಬೇಕು ಅದೆಲ್ಲವನ್ನು ಕೂಡ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿವರವಾಗಿ ನೋಡೋದಾದ್ರೆ ಒಂದು ಖಾಸಗಿ ಚಾನೆಲ್ಗೆ ನೀಡಿದಂತ ಒಂದು ಇಂಟರ್ವ್ಯೂನಲ್ಲಿ ಈ ಒಂದು ವಿಚಾರವನ್ನ ಹೇಳ್ತಾರೆ. ನಾನು ಗಾಂಧಿ ಕುಟುಂಬಕ್ಕೆ ಲಾಯಲಿಸ್ಟ್ ಆಗಿರುವಂತನು, ಗಾಂಧಿ ಕುಟುಂಬಕ್ಕೆ ಯಾವತ್ತೂ ಕೂಡ ನನ್ನ ನಿಷ್ಠೆಯನ್ನು ಪ್ರದರ್ಶನ ಮಾಡಿದಂಥವ್ರು. ಹೀಗಾಗಿ ಸಹಜವಾಗಿ ನನ್ನ ಈ ಲಾಯಲ್ಟಿಗೆ ರಾಯಲ್ಟಿ ಸಿಗತ್ತೆ, ಸಹಜವಾಗಿ ಇವತ್ತೆಲ್ಲ ನಾಳೆ ಆ ಸ್ಥಾನ ಸಿಗತ್ತೆ, ನನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇದೇ ಪದವನ್ನ ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥ ಪದವನ್ನ ಅವ್ರು ಬಳಸಿದ್ರು. ಈಗ ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥ ಪದವನ್ನೇ ಹೊಸ ಹೊಸ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಅದನ್ನ ಕೆಲವರು ಒಪ್ಪಂದ ಅಂತ ಕರೀತಾರೆ, ಕೆಲವರು ಅಗ್ರಿಮೆಂಟ್ ಅಂತ ಕರೀತಾರೆ. ಬಟ್ ಆ ಒಂದು ಹೇಳಿಕೆಯಲ್ಲಿ ಎಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ನನ್ನ ಮತ್ತೆ ಸಿದ್ದರಾಮಯ್ಯನವ್ರ ನಡುವೆ ಒಪ್ಪಂದ ಆಗಿದೆಯೋ ಅಥವಾ ನನ್ನ ಮತ್ತೆ ಗಾಂಧಿ ಕುಟುಂಬದ ನಡುವೆ ಒಪ್ಪಂದ ಆಗಿದೆಯೋ, ನನ್ನ ಮತ್ತೆ ಪಕ್ಷದ ನಡುವೆ ಒಪ್ಪಂದ ಆಗಿದೆಯೋ, ಅದು ಯಾ ಏನನ್ನೂ ಕೂಡ ಆಗಿಲ್ಲ. ಆದ್ರೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥ ವಿಚಾರವನ್ನೇ ಈಗ ಮುಖ್ಯಮಂತ್ರಿ ಸ್ಥಾನದ ವಿಚಾರವಾಗಿ ಒಂದು ಒಪ್ಪಂದ ಆಗಿದೆ ಅನ್ನುವಂಥ ಒಂದು ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಇದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ದಾರೆ, ಅದು ಯಾವುದೇ ರೀತಿಯಂತ ಒಪ್ಪಂದ ಆಗಿಲ್ಲ ಅಂತ. At the same time high command ಏನು ಹೇಳುತ್ತೋ ಅದೇ ಅಂತಿಮ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದಾರೆ. ಹೀಗಾಗಿ ರಾಜಕೀಯದಲ್ಲಿ ಎಲ್ಲಾ ವಿಚಾರಗಳು ಕೂಡ ನೇರವಾಗಿ ಚರ್ಚೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಈ ರೀತಿಯಾದಂಥ ಮಾತುಗಳು, ಈ ರೀತಿಯಾದಂಥ ನಿರ್ಧಾರಗಳು ಅಥವಾ ಈ ರೀತಿಯಾದಂಥ ಹೇಳಿಕೆಗಳು ಹಿಂದೆ ಕೂಡ ಬಂದಿತ್ತು. ಪ್ರಮುಖವಾಗಿ ಟ್ವೆಂಟಿ ಟ್ವೆಂಟಿ ಸರ್ಕಾರ ಇದ್ದಂತೆ ಇದನ್ನು ಕೂಡ two and half years two and half years ಸರ್ಕಾರ ಅನ್ನುವಂಥ ಮಾತುಗಳು ಕೂಡ ಆಯಿತು. ನೇರವಾಗಿ ಯಾರು ಕೂಡ ಹೇಳ್ತಾ ಇಲ್ಲ. ಹಿಂದಿನ ಬೇರೆ ಬೇರೆ ರಾಜ್ಯಗಳ ಉದಾಹರಣೆಯನ್ನು ತೆಗೆದುಕೊಂಡಿದೆ, ಛತ್ತೀಸ್ಗಢ ಇರ್ಬೋದು, ರಾಜಸ್ಥಾನ ಇರ್ಬೋದು ಅಥವಾ ಮಧ್ಯಪ್ರದೇಶ ಇರ್ಬೋದು, ಅಲ್ಲೂ ಕೂಡ ಕಾಂಗ್ರೆಸ್ ಬಂದಂತಹ ಸಂದರ್ಭದಲ್ಲಿ ಇದೇ ರೀತಿಯಂತಹ ಮಾತುಗಳು ಹರಿದಾಡಿತ್ತು. ಆದ್ರೆ ಇದುವರೆಗೂ ಎಲ್ಲೆಲ್ಲಿ ಒಪ್ಪಂದ ಆಗಿದೆ ಅಂತ ಹೇಳಲಾಗತ್ತೋ ಅಲ್ಲೆಲ್ಲೂ ಕೂಡ ಪವರ್ ಶೇರಿಂಗ್, ಪವರ್ ಟ್ರಾನ್ಸ್ಫರ್ ಆಗಿಲ್ಲ. ಕರ್ನಾಟಕದಲ್ಲಿ ಏನಾಗತ್ತೆ ಅನ್ನುವಂಥದ್ದೇ ಸದ್ಯದ ಕುತೂಹಲ. ಹೀಗಾಗಿ ಅದಕ್ಕೆ ತಕ್ಕಂತೆ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ವಿಚಾರವಾಗಿ ತಮ್ಮ ಕಾರ್ಡನ್ನು ಹೊರಗಡೆ ತೋರಿಸ್ತಾ ಇಲ್ಲ. ಬಟ್ ಕಾಂಗ್ರೆಸ್ ಮನೆಯಲ್ಲಿ ಖಂಡಿತವಾಗ್ಲೂ ಇಂತಹ ಚರ್ಚೆಗಳು ಸಾಕಷ್ಟು ಆಗಿರೋದಂತೂ ಸತ್ಯ. Maltesh.
Okay, thank you thank you Pramod.